ಇವತ್ತಿನ ವಿಡಿಯೋದಲ್ಲಿ ನಾನು ಗೋಧಿ ಹಿಟ್ಟು ಚಪಾತಿ ಕಲಸಿರ್ತೀವಲ್ಲ, ಅದರಲ್ಲೇ ಕಾಯಿ ಹೂರಣನ ತುಂಬಿ ಒಂಥರ ಗೋಧಿ ಹಿಟ್ಟಿನ ಹೋಳಿಗೆ ಥರ ಅಥವಾ ಕಾಯಿ ಹೂರಣದ parota ಅಂತ ಹೇಳ್ಬೋದು, ಸಿಹಿ parota ಅಂತ ಅದು ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. ಚಿಕ್ಕದಾಗಿ ಮಾಡಿ ತೋರಿಸ್ತೀನಿ. ಮಕ್ಳಿಗೆ ಡಬ್ಬಿಗೆ ಹಾಕ್ಬೋದು, ಟಿಫಿನ್ ಬಾಕ್ಸ್ ಹಾಕಿ ಕಳಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಹೀಗೆ ಚಿಕ್ಕದಾಗಿ ಲಟ್ಸ್ಕೊಂಡಿದ್ದೀನಿ. ಚಿಕ್ಕದು ತೊಗೊಂಡಿದ್ದೀನಿ, ನೀವು ಮಾಮೂಲಿ ಸೈಜ್ ಪರೋಟನೂ ಮಾಡ್ಬೋದು. ಕಾಯಿ ಹೂರಣ ಇಟ್ಟಿದ್ದೀನಿ. ಹೀಗೆ ಕ್ಲೋಸ್ ಮಾಡಿ parota ಮಾಡ್ದಾಗೆ ಮಾಡೋದು, ಲಟ್ಸಿ. ಈಗ ಇದು ಹೂರಣ ಎಲ್ಲ ಕ್ಲೋಸ್ ಮಾಡಿದ್ದೀನಿ. ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಲಟ್ಟಿಸ್ಬೇಕು. ಕಾಯಿ ಹೂರಣ ಇಲ್ಲದಿದ್ದರೆ ಬೇಳೆ ಹೂರಣನೂ ಹಾಕ್ಬೋದು. ಸ್ಟಫಿಂಗ್ ಏನು ಬೇಕಾದರೂ ಹಾಕ್ಬೋದು. ಸಿಹಿ ಬೇಕಾದಾಗ ಸಿಹಿ, ಖಾರ ಬೇಕಾದಾಗ ಖಾರ ಮಾಡ್ಬೋದು. ಈಗ ಸಿಹಿ parota ಮಾಡ್ತಿರೋದ್ರಿಂದ ಸಿಹಿ ಹೂರಣ ಹಾಕ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ತೆಳು ಬಂದಿದೆ. ಹೂರಣ ಹದವಾಗಿದ್ದರೆ ತೆಳು ಲಟ್ಟಿಸ್ಬೋದು. ನೋಡಿ ಎಷ್ಟು ತೆಳು ಇದೆ, ಹೂರಣ ಎಲ್ಲ ಕಡೆ ಹರಡ್ಕೊಂಡಿದೆ. ಈಗ ಇದಕ್ಕೆ ತುಪ್ಪ ಹಚ್ಚಬೇಕು. ತವ ಕಾಯಕ್ಕಿಟ್ಟಿದ್ದೀನಿ. ಹಾಕಿ ಮತ್ತು ಇದಕ್ಕೂ ಸ್ವಲ್ಪ ತುಪ್ಪ ಹಾಕಬೇಕು. ಎಣ್ಣೆ ಹಾಕಿನೂ ಮಾಡ್ಬೋದು. ಸಿಹಿ ಆದ್ದರಿಂದ ತುಪ್ಪ ರುಚಿ ಇರುತ್ತೆ. ಅದಕ್ಕೆ ಕಡಿಮೆ ಉರಿನಲ್ಲಿ ಬೇಯಿಸ್ಬೇಕು. ನೋಡಿ, ಈಗ ಇದು ಗುಳ್ಳೆ ಗುಳ್ಳೆ ಬರ್ತಾ ಇದೆಯಲ್ಲ, ಈಗ ತಿರ್ಗಿ ಹಾಕಬೇಕು. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆಯಲ್ಲ. ಉರಿ ಕಡಿಮೆ ಇರಬೇಕು, ಅದಕ್ಕೆ ಹೇಳಿದ್ದು. ಗೋಧಿ ಹಿಟ್ಟು ಬೇಯಬೇಕಲ್ವ. ಈಗ ಮಾಮೂಲಿ ಚಪಾತಿ ಹಿಟ್ಟು ಕಲಸಿರೋ ಹದದಲ್ಲಿ ಕಲಸಿದ್ರೆ ಸಾಕು. ಈಗ ಇನ್ನೊಂದು ಕಡೆನೂ ಬೇಯಬೇಕು. ಈಗ ಮತ್ತೇನು ತುಪ್ಪ ಹಾಕೋದು ಬೇಡ, ಬೇಕಂದರೆ ಹಾಕೋಬೋದಷ್ಟೇ. ಈಗ ಇನ್ನೊಂದು ಕಡೆನೂ ಬೆಂದಿದೆ ನೋಡಿ. ಈಗ ತೆಕ್ಕೊಂಬಿಡ್ತಾ ಇದ್ದೀನಿ ಇದನ್ನು. ಗೋಧಿ ಹಿಟ್ಟಿನ ಹೋಳಿಗೆ ಅಥವಾ ಕಾಯಿ ಹೂರಣದ ಸಿಹಿ parota ತುಪ್ಪದ ಜೊತೆ ತಿನ್ನೋಕ್ಕೆ ರೆಡಿ ಇದೆ. ಒಳಗೆ ಹೂರಣ ಇದೆ, ಸಿಹಿ parota. ಅದಕ್ಕೆ ನಾನು ಇದನ್ನು ಗೋಧಿ ಹಿಟ್ಟಿನ ಹೋಳಿಗೆ ಅಥವಾ ಸಿಹಿ parota ಅನ್ನೋದು.
ಹೋಳಿಗೆ ತಿನ್ನಬೇಕು ಅಂತ ಮಕ್ಕಳು ಅಥವಾ ವಯಸ್ಸಾದವರು ಇಷ್ಟಪಟ್ಟು ಕೇಳಿದಾಗ ಮಾಡ್ಕೊಡೋಕ್ಕೆ ಸಮಯ ಇಲ್ಲದೆ ಇರ್ಬೋದು. ಹೊರಗಡೆಯಿಂದ ತಂದರೆ ಹೊರಗಡೆ ಮಾಡೋ ಹೋಳಿಗೆಗೆ ಮೈದಾ ಹಿಟ್ಟು ಹಾಕಿರ್ತಾರೆ ಕಣಿಕಕ್ಕೆ. ಮೈದಾ ಆರೋಗ್ಯಕ್ಕೆ ಅಷ್ಟು ಒಳ್ಳೇದಲ್ವಲ್ಲ.
ಆದರೆ ಹೋಳಿಗೆ ರುಚಿ ಬರೋದು ಮೇಲ್ಗಡೆ ಹಿಟ್ಟಿಂದ ಅಲ್ಲ ಅಲ್ವಾ, ಒಳಗಡೆ ಇರೋ ಹೂರಣದಿಂದ. ಈ ಹೂರಣಕ್ಕೆ ಸ್ವಲ್ಪ ಜಾಯಿಕಾಯಿ ಎಲ್ಲ ತುರಿದು ಹಾಕಿದ್ರೂ ಚೆನ್ನಾಗಿರುತ್ತೆ, ಗಮ್ಮಂತ ವಾಸನೆ ಇರುತ್ತೆ. ಹಾಗಾಗಿ ಗೋಧಿ ಹಿಟ್ಟಲ್ಲಿ ಮಾಡ್ಕೊಡ್ಬೋದು, ಧಾರಾಳವಾಗಿ ತಿನ್ಬೋದು, ಮಕ್ಳಿಗೂ ಡಬ್ಬಿಗೆ ಹಾಕ್ಕೊಡ್ಬೋದು.
ಹಾಗಾಗಿ ತಕ್ಷಣಕ್ಕೆ ಮಾಡಬೇಕು ಅಂದರೆ ಈ ಥರ ಗೋಧಿ ಹಿಟ್ಟಿಂದ ಮಾಡಿಕೊಡ್ಬೋದು. ಮೈದಾ ಹಿಟ್ಟು ಬಳಸದೇನೆ ಚಿರೋಟಿ ರವೆಲಿ ಕಣಿಕ ಕಲಸಿ ಹೋಳಿಗೆ ಮಾಡೋದು ಹೇಗೆ ಅಂತ ನಾನು ಇನ್ನೊಂದು ವಿಡಿಯೋದಲ್ಲಿ ತೋರಿಸಿದ್ದೀನಿ. ಆ ವಿಡಿಯೋ ಲಿಂಕು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ.
ಇದನ್ನು ಸ್ವಲ್ಪ ಗರಿ ಗರಿ ಮಾಡಿದ್ರೆ ಸಿಹಿ ಬಿಸ್ಕೆಟ್ ಇದ್ದಂಗೆ ಇರುತ್ತೆ. ನೋಡಿ, ಕರ್ಕನ್ ಶಬ್ದ ಬರ್ತಾ ಇದೆಯಾ? ಈ ಥರ ಗರಿ ಗರಿ ಮಾಡಿಕೊಂಡ್ರೆ ಕೀಸಿದ್ದ ಹಾಗೆ ಇರುತ್ತೆ ರುಚಿ, ಮಕ್ಳಿಗೆ ಇಷ್ಟ ಆಗುತ್ತೆ. ಈ ಥರ ಗೋಧಿ ಹಿಟ್ಟಿಂದು ಹೋಳಿಗೆ ಅಥವಾ ಕಾಯಿ ಹೂರಣದ ಸಿಹಿ parota ಮಾಡಿ ನೋಡಿ. ನಿಮಗೆ ರುಚಿ ಹೇಗನ್ನಿಸ್ತು ಕಮೆಂಟ್ ಬಾಕ್ಸಲ್ಲಿ ಬರೆದು ತಿಳಿಸಿ.